ರಾಜ್ಯ ವಿಧಾನಮಂಡಲ ಅಧಿವೇಶನ ಇದೇ 11ರಿಂದ ಆರಂಭವಾಗಲಿರುವ ಹಿನ್ನೆಲೆಯಲ್ಲಿ ಮುನ್ನಾ ದಿನ ಎನ್ಡಿಎ ನಾಯಕರ ಸಭೆ ನಡೆಯಲಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ರಸಗೊಬ್ಬರ ಪೂರೈಕೆ, ಬಗರ್ ಹುಕುಂ, ಬೆಳೆಹಾನಿ, ಬಿಬಿಎಂಪಿ ವಿಭಜನೆ, ರಾಜ್ಯ ಸರ್ಕಾರದ ದುರಾಡಳಿತ, ಮಾದಕ ವಸ್ತು ಪ್ರಕರಣ ಹೆಚ್ಚಳ ಸೇರಿದಂತೆ ಪ್ರಮುಖ ಏಳೆಂಟು ವಿಷಯಗಳನ್ನು ಪಟ್ಟಿ ಮಾಡಿಕೊಂಡಿದ್ದು, ಬಿಜೆಪಿ ಮತ್ತು ಜೆಡಿಎಸ್ ಜೊತೆಯಾಗಿ ವಿಧಾನಮಂಡಲದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ರಾಜ್ಯ ಸರ್ಕಾರದ ದುರಾಡಳಿತ, ಖಜಾನೆ ಖಾಲಿ, ಸರ್ಕಾರಿ ನೌಕರರಿಗೆ ಸಂಬಳ ನೀಡದ ಪರಿಸ್ಥಿತಿ, ರಾಜ್ಯ ಸಾರಿಗೆ ನೌಕರರ ಮುಷ್ಕರದ ಜೊತೆಗೆ ರಾಜ್ಯದಲ್ಲಿ ಅಭಿವೃದ್ಧಿ ಕಡೆಗಣಿಸಿರುವುದನ್ನು ಮುಂದಿಟ್ಟುಕೊಂಡು ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು. ಇದೇ 10ರಂದು ನಡೆಯಲಿರುವ ಎನ್ಡಿಎ ನಾಯಕರ ಸಮನ್ವಯ ಸಭೆಯಲ್ಲಿ ಪಾಲ್ಗೊಳ್ಳುವಂತೆ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಲಾಗಿದೆ. ಅವರು ಗೈರು ಹಾಜರಾದರೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ ಶಾಸಕಾಂಗ ಪಕ್ಷದ ನಾಯಕರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಸಾವಿಗೆ ಇದನ್ನು ಕೂಡ ಪ್ರಮುಖವಾಗಿ ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀರಿ. ರೈತರ ರಸಗೊಬ್ಬರ ಇರ್ಬೋದು, ಬಗರುಕುಂ ಸಾಗುವಳಿ ವಿಚಾರ ಇರ್ಬೋದು, ಮತ್ತೆ ಬೆಳೆ ಹಾನಿಯಾಗಿದೆ ಮಳೆ ಬಂದು, ಯಾವ ಮಂತ್ರಿನೂ ಕೂಡ ಭೇಟಿ ಮಾಡಿಲ್ಲ. ನಾನು 2-3 ಕಡೆ ಹೋಗಿ ಭೇಟಿ ಮಾಡಿದ್ದೀನಿ. ಅದೇ ರೀತಿ ಬೆಂಗಳೂರಿನ ವಿಭಾಗಗಳನ್ನು ಮಾಡಿರುವಂಥ ವಿಚಾರ, 5 ಭಾಗ ಮಾಡಿರುವಂಥದ್ದು, ಮತ್ತೆ ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ನಯಾ ಪೈಸನೂ ದುಡ್ಡು ಕೊಡದೆ ಬರೀ ಬೊಗಳೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳೋದು ಬೊಗಳೆ ಬಿಟ್ಕೊಂಡಿದ್ದಾರೆ. ಈ ವಿಚಾರನೂ ನಾವು ಚರ್ಚೆಗೆ ತಗೊಂತಾ ಇದ್ದೀರಿ. ಅದೇ ರೀತಿ ಏನು ರಾಜ್ಯದಲ್ಲಿ ಡ್ರಗ್ ಮಾಫಿಯಾ ತಲೆ ಎತ್ತಿದೆ, ಈ ವಿಚಾರವಾಗಿ ಒಂದು 7-8 ವಿಚಾರಗಳನ್ನ, ಯಾಕಂದ್ರೆ 9 ದಿನ ಅಧಿವೇಶನ ಇರೋದು, 8-9 ದಿನ ಅಷ್ಟೇ ಅಧಿವೇಶನ ನಡೆಯುವಂಥದ್ದು, ಉಳಿದು ಲೀವು ಎಲ್ಲ ಬರುತ್ತೆ. ಅಷ್ಟರಲ್ಲಿ ಈ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಕ್ಕಿಸುವಂಥದ್ದು, ಈ ಸರ್ಕಾರದ ದುರಾಡಳಿತವನ್ನ ಬಯಲಿಗೆ ತರುವಂಥ ಕೆಲಸವನ್ನ ನಾವೆಲ್ಲ ಮಾಡುವಂಥ ತೀರ್ಮಾನವನ್ನ ಇವತ್ತು ಮಾಡಿದ್ದೀವಿ. NDA ಸಭೆಯಲ್ಲಿ ಅದನ್ನ ಮತ್ತೊಮ್ಮೆ NDA ಮತ್ತು ನಾವು, ಅಂದ್ರೆ JDS ಮತ್ತು ನಾವು ಅವತ್ತು ಅದಕ್ಕೆ ಅನುಮೋದನೆಯನ್ನು ತಗೊಂಡ್ಮೇಲೆ ಕುಮಾರಸ್ವಾಮಿಯವರು ಬರ್ತಾರೆ. ಅವ್ರು ಬಂದಿಲ್ಲ ಅಂದ್ರೆ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಅವರ ಶಾಸಕಾಂಗ ಪಕ್ಷದ ನಾಯಕರುಗಳು ಸಭೆಗೆ ಬರ್ತಾರೆ.